ಬೂದಿಕೋಟೆ ಪ್ರೌಢಶಾಲೆ 8ನೇ ಕ್ಲಾಸಿಂದ 10ನೇ ತರಗತಿವರೆಗೂ ಇದೇ ಶಾಲೆಯಲ್ಲೇ ನಾನು ಓದಿದ್ದು. ಇದೇ ಬೂದಿಕೋಟೆ. ಅಲ್ಲಿ ಪ್ರೈಮರಿ ಆಯಿತು, ಇಲ್ಲಿ ಹೈಸ್ಕೂಲು ಅಂದರೆ ಪ್ರೌಢಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಬೂದಿಕೋಟೆ. ಆವಾಗ ಚಿಕ್ಕ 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 ನಾಲ್ಕು ಬಿಲ್ಡಿಂಗ್ ಇತ್ತು. ಇವಾಗೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಆಗೋಗಿದೆ. ನಮಗೆ ಆವಾಗ ತುಂಬ ಚೆನ್ನಾಗಿರ್ತಾ ಇತ್ತು. ಎಲ್ಲ ಅನ್ಯೋನ್ಯವಾಗಿ ಮಕ್ಕಳ ಜೊತೆ ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿರ್ತಾ ಇದ್ವು. ಆವಾಗೆಲ್ಲ ನಿಕ್ಕರ್ ಹಾಕೋ ಬರ್ತಿದ್ದು ನಾವು. SSLCವರೆಗೂ ನಿಕ್ಕರೇ ನಮಗೆ. ನಮಗೆ ಮಿಡ್ಲಿ ಸ್ಕೂಲಲ್ಲೂ ನಿಕ್ಕರೆ, ಹೈಸ್ಕೂಲಲ್ಲೂ ಕೂಡ SSLCಯಲ್ಲೂ ನಾವು ನಿಕ್ಕರಲ್ಲೇ ಓದಿದ್ದು. ಆಮೇಲೆ ಪ್ಯಾಂಟ್ ಹಾಕಿದ್ದು ಕಲ್ತಿದ್ದು ನಮಗೆ. ಇವಾಗ ಆಮೇಲೆ ಕಾಲೇಜ್ ಓದಿದ್ದೆಲ್ಲ ನಾವು ಪ್ಯಾಂಟಲ್ಲೇ. ನಾನೇನೋ ಒಂದು ಸಿಂಪಲಾಗಿ ಒಂದು ITI ಮಾಡಿದ್ದೀನಿ ಅಷ್ಟೇ. ನೋಡಿ, ಇದೇ ಶಾಲೆ, ಯಾಕಂದರೆ ಹಳೇದು ಮರಿಬಾರ್ದು. ಇದೇ ಊರಲ್ಲೇ ಹುಟ್ಟಿ ಇದೇ ಶಾಲೆಯಲ್ಲೇ ನಾನು ವಿದ್ಯೆ ಕಲ್ತಿದ್ದು. ಸ್ವಲ್ಪ ನಾನು ಮಾತಾಡುವಾಗ ನಾಲ್ಗೆ ಸ್ವಲ್ಪ ತೊದಲ್ತದೆ, ದಯವಿಟ್ಟು ಕ್ಷಮಿಸಿ. ನೋಡಿ, ಈ ಥರ ನಿಮ್ಮೂರಲ್ಲಿ ನೀವು ಯಾರ್ಯಾರು ಓದಿದ್ದೀರೋ ಇಂಥ ಸ್ಕೂಲು ಒಂದು ನೀವು ವಿಡಿಯೋ ತೆಗೆದ್ಬಿಟ್ಟು ದಯವಿಟ್ಟು ಹಾಕಿ, ಮರಿಬೇಡಿ ಹಳೇದನ್ನ. ಇವತ್ತು ನೋಡಿ, ಇದೇ ಶಾಲೆಗೆ ಬಂದಿದ್ದೀನಿ. ಇದೇ ಶಾಲೆಯಲ್ಲಿ ನಾನು SDMC member ಕೂಡ 5 ವರ್ಷ ಆಗಿದ್ದೆ. ನಾನು SDMC member ಇದೇ ಶಾಲೆಯಲ್ಲಿ ನಾನು 5 ವರ್ಷ ನಾನು ಆಗಿದ್ದೆ. ದಯವಿಟ್ಟು ನೀವು ಯಾರ್ಯಾರು ಈ ಥರ ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲ್ ಯಾರ್ಯಾರು ಓದಿದ್ದೀರಾ ಕಾಮೆಂಟ್ ಮಾಡಿ. ಇದೇ ಬೂದಿಕೋಟೆ ಹುಟ್ಟಿದ ಊರು ನಾನು, ಇದೇ ಊರಲ್ಲೇ ಓದಿ ಇದೇ ಊರಲ್ಲೇ ಬೆಳೀತಾ ಇದ್ದೀನಿ. ನೀವು ಬೆಳೆಸ್ತಾ ಇದ್ದೀರಾ, ಆಶೀರ್ವಾದ ಮಾಡಿ.